ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮಾಸ ಭವಿಷ್ಯ ಆಗಿರಬಹುದು, ವಾರ ಭವಿಷ್ಯ ಆಗಿರ್ಬೋದು, ಇದನ್ನೆಲ್ಲ ಹೇಳುವಾಗ ಎಲ್ಲಾ ಗ್ರಹಗಳನ್ನು ಕೂಡ ಪರಿಗಣನೆಗೆ ತಗೊಂಡು ಎಲ್ಲಾ ಗ್ರಹಗಳ ಒಂದು ಗೋಚಾರ ಫಲ ಹೇಗಿದೆ ಅನ್ನೋದ್ರ ಪ್ರಕಾರವಾಗಿ ನಾವು ಈ ಒಂದು ಮಾಸ ಭವಿಷ್ಯ, ವಾರ ಭವಿಷ್ಯವನ್ನ ಹೇಳ್ತೀವಿ. ಆದ್ರೆ ವರ್ಷ ಭವಿಷ್ಯ ಅಂತ ಬಂದಾಗ ಇಡೀ ವರ್ಷದಲ್ಲಿ ಪ್ರಮುಖವಾಗಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡುವಂತಹ ಕೆಲವು ಗ್ರಹಗಳನ್ನ ಮುಖ್ಯವಾಗಿ ಪರಿಗಣನೆಗೆ ತಗೊಂಡು ಆ ಒಂದು ಇಡೀ ವರ್ಷದ ಫಲವನ್ನ ಹೇಳ್ಬೇಕಾಗತ್ತೆ. ಆ ರೀತಿ ಒಂದೇ ರಾಶಿಯಲ್ಲಿ ದೀರ್ಘಕಾಲದವರೆಗೆ ಒಂದು ಸಂಚಾರವನ್ನ ಮಾಡುವಂತಹ ಗ್ರಹಗಳು ಅಂದ್ರೆ ಅವು 4 ಗ್ರಹಗಳು ಮಾತ್ರ. ಯಾಕಂದ್ರೆ ಸೂರ್ಯ ಮತ್ತು ಕುಜ ಈ ಗ್ರಹಗಳೆಲ್ಲ, ಶುಕ್ರ ಆಗಿರಬಹುದು, ಬುಧ ಆಗಿರ್ಬೋದು, ಈ ಗ್ರಹಗಳೆಲ್ಲ ಒಂದು ರಾಶಿಯಲ್ಲಿ 30 ದಿನ, 45 ದಿನ ಈ ತರ ಇರ್ತಾರೆ. ಇನ್ನು ಚಂದ್ರ ಗ್ರಹ ಒಂದು ರಾಶಿಯಲ್ಲಿ 2.5 ದಿನ ಮಾತ್ರ ಇರ್ತಾರೆ. ಆದ್ರೆ ರಾಹು, ಕೇತು, ಶನಿ ಮತ್ತು ಗುರು ಈ 4 ಗ್ರಹಗಳು ಮಾತ್ರ ಒಂದು ರಾಶಿಯಲ್ಲಿ ಬಹಳಷ್ಟು ದೀರ್ಘಕಾಲದ ಅವಧಿಯಲ್ಲಿ ಸಂಚಾರ ಮಾಡ್ತಾರೆ. ಈ ಒಂದು ದಿಶೆಯಲ್ಲಿ ರಾಹು ಮತ್ತು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳು ಅಂದ್ರೆ 1.5 ವರ್ಷಗಳ ಕಾಲ ಸಂಚಾರ ಮಾಡಿದ್ರೆ, ಗುರುಗ್ರಹ 1 ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇನ್ನು ಶನಿಗ್ರಹ ಒಂದು ರಾಶಿಯಲ್ಲಿ 2.5 ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಈ 4 ಗ್ರಹಗಳನ್ನ ಆಧಾರವಾಗಿಟ್ಕೊಂಡು ಪ್ರತಿ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ಹೇಳಲಾಗುತ್ತೆ. ಇದರ ಪ್ರಕಾರವಾಗಿ ಈ 2026ರಲ್ಲಿ ತನ್ನ ರಾಶಿಯಿಂದ ಇನ್ನೊಂದು ರಾಶಿಗೆ, ತಾನಿರುವಂತ ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರುವಂತಹ ಏಕೈಕ ಗ್ರಹ ಅಂದ್ರೆ ಗುರುಗ್ರಹ ಮಾತ್ರ. ಆದ್ರೆ ಇಲ್ಲಿ ಶನಿ ಕೂಡ ಬದಲಾವಣೆ ಇಲ್ಲದೆ ಹೋದ್ರೂ ಕೂಡ ಈಗ ಅವನು ವಕ್ರನಾಗಿದ್ದು ಈ ವರ್ಷದ ನವೆಂಬರ್ನಲ್ಲೇ ಅವನು ವಕ್ರತ್ಯಾಗ ಮಾಡಿ ನೇರವಾಗಿ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಶನಿಯ ಒಂದು ಫಲಾಫಲಗಳು ಕೂಡ ಬದಲಾವಣೆ ಆಗತ್ತೆ. ಈ ಪ್ರಕಾರವಾಗಿ ದ್ವಾದಶ ರಾಶಿಗಳಿಗೆ ಈ 4 ಗ್ರಹಗಳು ಯಾವ ಯಾವ ರೀತಿಯಲ್ಲಿ, ಈ 4 ಗ್ರಹಗಳು ಸ್ಥಿತವಾದ ರಾಶಿ ಹಾಗೆ ನೋಡುವಂತಹ ರಾಶಿಗಳು, ಇವೆಲ್ಲದರ ಅನುಗುಣವಾಗಿ ಫಲವನ್ನ ನಿರ್ಣಯ ಮಾಡ್ಬೇಕಾಗತ್ತೆ.
ಇದರ ಪ್ರಕಾರವಾಗಿ ಈ 2026ರ ವರ್ಷ ಅಂದ್ರೆ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ಬದಲಾವಣೆ ಆಗ್ತಾ ಇದೆ, ಹಾಗೆ ಕ್ಯಾಲೆಂಡರ್ನ ಪ್ರಕಾರವಾಗಿ ಹೊಸ ವರ್ಷ ಆಗಿದೆ ಇದು. 2025ನ್ನ ಮುಗಿಸಿ 2026ಕ್ಕೆ ಇನ್ನೇನು ಕಾಲಿಡ್ತಾ ಇದೀವಿ ಎಲ್ಲಾರುನು. ಈ ಕ್ಯಾಲೆಂಡರ್ನ ಬದಲಾವಣೆ, ಕ್ಯಾಲೆಂಡರ್ನಲ್ಲಿ ಹೇಗ್ ಬದಲಾವಣೆ ಆಗುತ್ತೋ ಹಾಗೆ ನಮ್ಮ ಜೀವನದಲ್ಲೂ ಕೂಡ ಉತ್ತಮ ಬದಲಾವಣೆಗಳಾಗ್ಬೇಕು ಅನ್ನೋದು ಎಲ್ಲರ ಒಂದು ಆಸೆ ಆಗಿರುತ್ತೆ. ಅದರ ಪ್ರಕಾರವಾಗಿ ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ, ಯಾವ ಗ್ರಹಗಳು ನಿಮ್ಗೆ ಈ 2026ರಲ್ಲಿ ಶುಭ ಫಲವನ್ನ ಕೊಡ್ತಾರೆ, ಯಾವ ಗ್ರಹಗಳು ನಿಮ್ಗೆ ಅಶುಭ ಫಲವನ್ನ ಕೊಡ್ತಾರೆ, ಹಾಗೆ ಅಶುಭ ಫಲಗಳಿಗೆ ಹೇಗೆ ನಾವು ಪರಿಹಾರಗಳನ್ನ ಮಾಡ್ಕೋಬೇಕು, ಅದು ಸುಲಭವಾದ ರೀತಿಯಲ್ಲಿ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು, ಇದೆಲ್ಲ ಯಾವ ತರ ನಿಮ್ಗೆ ಫಲವನ್ನ ಕೊಡುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಒಂದು ವಿವರವಾದ ರೀತಿಯಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ 2026ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2026ರ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸಂತೋಷ, ನೆಮ್ಮದಿಯನ್ನ ಕೊಡ್ಲಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತೇಳಿ ನಾನು ಜಗನ್ಮಾತೆಯಾದ ದುರ್ಗಾ ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ. ಬನ್ನಿ, ಹಾಗಿದ್ರೆ 2026ರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಮೀನರಾಶಿಯವರಿಗೆ 2026ರ ವರ್ಷ ಫಲ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಈಗ ಸದ್ಯಕ್ಕೆ ಮೀನರಾಶಿಯವರಿಗೆ ಸಾಡೆ ಸಾತ್ ನಡೀತಾ ಇದೆ. ನಿಮ್ಮ ಜನ್ಮ ರಾಶಿಗೆ ಶನಿ ಬಂದಿರೋದ್ರಿಂದ ಶನಿಯ ಪ್ರಭಾವ ಸ್ವಲ್ಪ ಜಾಸ್ತಿನೇ ಇದೆ. ಇದಕ್ ಮುಂಚೆ ಅಂದ್ರೆ 2024ರಲ್ಲಿ ಗುರು ಕೂಡ ನಿಮ್ಗೆ ಮೂರನೇ ಮನೇಲಿ ಇದ್ದಿದ್ರಿಂದ ಮೀನರಾಶಿಯವರಿಗೆ 2023-24 ತುಂಬಾ ಕಷ್ಟಕರವಾದಂತಹ ಸಮಯ ಆಗಿತ್ತು. 2025 ಸ್ವಲ್ಪ ಬೆಟರ್ ಆಗಿದೆ. ಯಾಕಂದ್ರೆ 2025ಕ್ಕೆ ಗುರು ನಾಲ್ಕನೇ ಮನೆಗೆ ಬಂದಿದ್ದಾನೆ. ನಾಲ್ಕನೇ ಮನೆಗೆ ಬಂದಾಗ ಗುರುಬಲ ಇರಲ್ಲ, ಆದ್ರೆ ಗುರು ಶುಭ ಸ್ಥಾನಕ್ಕೆ ಬಂದಿರ್ತಾನೆ. ನಾಲ್ಕನೇ ಮನೆ ಅನ್ನೋದು ಶುಭ ಸ್ಥಾನ. ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಮಿಥುನ ರಾಶಿ. ಈ ಮಿಥುನ ರಾಶಿಯಲ್ಲಿ ಗುರು ಬಂದ ಮೇಲೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ, ಸಮಾಧಾನ ಸಿಕ್ಕಿದೆ ಮೀನರಾಶಿಯವರಿಗೆ. ಆದ್ರೂ ಕೂಡ ಕೆಲವು ಕೆಲಸಗಳು ತಡೆ ಆಗ್ತಾ ಇದೆ. ಇನ್ನೇನು ಕೆಲಸ ಕಂಪ್ಲೀಟ್ ಆಗ್ಬೇಕು ಅನ್ನೋ ಟೈಮಲ್ಲಿ ಅದು ಕೊನೆ ಮೂಮೆಂಟ್ ಅಲ್ಲಿ ಇನ್ನೇನೋ ಅಡೆತಡೆಗಳು ಬಂತು, ಕೈಗೆ ಬಂದಿದ್ ಬಾಯಿಗೆ ಬರ್ಲಿಲ್ಲ, ಈ ತರ ಎಲ್ಲ ಕೆಲವ್ರಿಗೆ ಆಗ್ತಾ ಇದೆ. ಹಾಗೆ ನಾಲ್ಕನೇ ಮನೆ ಗುರು ಬಂದಿರೋದ್ರಿಂದ ಏನೋ ಒಂದು ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಕೂಡ ಜಾಸ್ತಿ ಆಗಿದೆ. ಪೂರ್ತಿ ಮಟ್ಟದಲ್ಲಿ ನಿಮ್ಮ ಕೆಲಸಗಳು ಸಕ್ಸಸ್ ಆಗದೆ ಹೋದ್ರೂ ಕೂಡ ಕೆಲವು ಕೆಲಸಗಳು ಆಗ್ತಾ ಇದೆ. ಅಂದ್ರೆ ಸಣ್ಣ ಸಣ್ಣ ಕೆಲಸಗಳು ಕಂಪ್ಲೀಟ್ ಆಗ್ತಾ ಇದೆ. ಇನ್ನು ಸ್ವಂತ ಉದ್ಯೋಗ ಮಾಡುವಂತವರಿಗೆ ನಿಮ್ಮ ಯೋಜನೆಗಳನ್ನೆಲ್ಲ ಕಾರ್ಯರೂಪಕ್ಕೆ ತರೋದಕ್ಕೆ ಅನುಕೂಲಗಳು ಬರ್ತಾ ಇದೆ. ಮುಂಚೆ ಏನಾಗ್ತಿತ್ತು ಅಂದ್ರೆ ಯಾವ್ದನ್ನು ನೀವು ಕೈ ಹಿಡಿದ ಕೆಲಸ ಮುಂದುವರ್ಸಕ್ ಆಗ್ತಾನಿಲ್ಲ. ಆದ್ರೆ ಗುರು ನಾಲ್ಕನೇ ಮನೆಗೆ ಬಂದ್ಮೇಲೆ ಸ್ವಲ್ಪ ಬೆಟರ್ ಆಗಿದೆ. 2026ರಲ್ಲಿ ಗುರು ಚತುರ್ಥ ಭಾವದಲ್ಲಿ ಇರ್ತಾನೆ.
ಮೇ ತಿಂಗಳವರೆಗೂ ಚತುರ್ಥ ಭಾವದಲ್ಲಿರ್ತಾನೆ, ಕರ್ಮಸ್ಥಾನವನ್ನ ನೋಡ್ತಾ ಇರ್ತಾನೆ. ಹಾಗಾಗಿ ಉದ್ಯೋಗದಲ್ಲಿ ಅನುಕೂಲಗಳಾಗ್ತಾ ಇರುತ್ತೆ. ಸ್ವಲ್ಪ ಅಡೆತಡೆಗಳು ಬಂದ್ರೂ ಕೂಡ ಹಾಗೋ ಹೀಗೋ ನಿಮ್ಮ ಕೆಲಸವನ್ನ ನಿಭಾಯಿಸ್ತೀರಾ. ಯಾಕಂದ್ರೆ ಕರ್ಮಸ್ಥಾನದ ಮೇಲೆ ಕರ್ಮಸ್ಥಾನಾಧಿಪತಿಯಾದ ಗುರುವಿನ ದೃಷ್ಟಿ ಇರುತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಷ್ಟದಿಂದಾದರೂ ಸಹ ಕಂಪ್ಲೀಟ್ ಆಗತ್ತೆ. ನೋಡಿ, ಈಸಿಯಾಗಿ ಆಗಲ್ಲ, ಕಷ್ಟದಿಂದ ಕಂಪ್ಲೀಟ್ ಆಗತ್ತೆ. ಇದು ವ್ಯಾವಹಾರಿಕವಾಗಿ ಆಗಿರ್ಬೋದು, ನಿಮ್ಮ ವೃತ್ತಿ ವಿಚಾರದಲ್ಲಿ ಆಗಿರ್ಬೋದು, ಇನ್ನು ಯಾವುದೋ ಬೇರೆ ವಿಷಯದಲ್ಲಿ ನಿಮ್ಮ ಕೆಲಸಗಳು ಕಾರ್ಯಗಳು ಅಂತ ಇರುತ್ತಲ್ಲ, ಎಲ್ಲಾ ವಿಚಾರದಲ್ಲೂ ಅನುಕೂಲ ಆಗುತ್ತೆ. ಯಾಕಂದ್ರೆ ಕರ್ಮಸ್ಥಾನ ಅನ್ನೋದು ನಿಮ್ಮ ಓವರ್ ಆಲ್ ಕರ್ಮ, ನಿಮ್ಮ ಜೀವನದಲ್ಲಿ ಎಲ್ಲಾ ತರದ ಕೆಲಸಗಳು, ನಿಮ್ಮ ಎಲ್ಲಾ ಕ್ರಿಯೆಗಳು ಸೇರಿ ಕರ್ಮಸ್ಥಾನ ಆಗುತ್ತೆ. ಬರೀ ಉದ್ಯೋಗ ಅಂತ ಬಂದಾಗ ನಾವು ಆರನೇ ಮನೆ ನೋಡ್ಬೇಕಾಗತ್ತೆ. ಬಹಳ ಜನ ಏನ್ ಅನ್ಕೊಳ್ತಾರೆ ಅಂದ್ರೆ 10ನೇ ಮನೆ ದಶಮ ಸ್ಥಾನನೇ ನಿಮ್ಮ ಉದ್ಯೋಗ ಸ್ಥಾನ ಅಂತ ತಿಳ್ಕೊಂಡ್ಬಿಡ್ತಾರೆ. ಇಲ್ಲ, 10ನೇ ಮನೆ ಬರೀ ಉದ್ಯೋಗ ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ಮಾಡುವ ಎಲ್ಲಾ ತರ ಕೆಲಸಗಳು, ಒಳ್ಳೆ ಕೆಲಸಗಳು, ಕೆಟ್ಟ ಕೆಲಸಗಳು ಎಲ್ಲದೂ ಸೇರಿ ಕರ್ಮಸ್ಥಾನ ಆಗುತ್ತೆ. ಆದ್ರೆ ಆರನೇ ಮನೆ ಅನ್ನೋದು ಬರೀ ಉದ್ಯೋಗ. ಈಗ 2026ರಲ್ಲಿ ಏನಪ್ಪಾ ಅಂದ್ರೆ 4ನೇ ಮನೇಲಿ ಗುರು ಇರ್ತಾನೆ. ಮುಖ್ಯವಾಗಿ ನಿಮಗೆ ಮನೆ ತಗೋಬೇಕು, ಸೈಟ್ ತಗೋಬೇಕು ಅಥವಾ ಸೇಲ್ ಮಾಡ್ಬೇಕು, ಈ ತರದ ವಿಚಾರವಾದ ಎಲ್ಲಾ ಕೆಲಸಗಳು ನಿಮ್ಗೆ ಮೇ ತಿಂಗಳು ಒಳಗಡೆನೆ ಆಗತ್ತೆ. ಒಂದ್ ಪ್ರಾಪರ್ಟಿ ಸೇಲ್ ಮಾಡುವಂತದ್ದಾಗಿರ್ಬೋದು, ತಗೊಳ್ಳೋ ಅಂತದ್ದಾಗಿರ್ಬೋದು, ಇದೆಲ್ಲ ಅನುಕೂಲಗಳು ನಿಮ್ಗೆ ಮೇ ತಿಂಗಳು ಒಳಗಡೆನೆ ಆಗುತ್ತೆ. ಸ್ವಲ್ಪ ಅಡೆತಡೆಗಳಿಂದಾನೇ ಆಗತ್ತೆ, ಯಾವ್ದು ಈಸಿಯಾಗಿ ಆಗಲ್ಲ. ಯಾಕಂದ್ರೆ ಶನಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಸ್ವಲ್ಪ ಅಡೆತಡೆಗಳಿಂದ ಬಟ್ ಕಂಪ್ಲೀಟ್ ಆಗತ್ತೆ ಈ ತರದ ಕೆಲಸಗಳು. ಮತ್ತೆ ಉದ್ಯೋಗದಲ್ಲಿ ಏನು ಬದಲಾವಣೆಗಳಿರಲ್ಲ, ಈಗ ಹೇಗಿದೆಯೋ ಹಾಗೆ ಇರುತ್ತೆ. ಮೇವರೆಗೂ ನಿಮ್ಮ ಉದ್ಯೋಗದಲ್ಲಿ ಯಾವುದೇ ಬದಲಾವಣೆಗಳಾಗಲ್ಲ, ಇದೇ ತರ ಇರುತ್ತೆ. ಇನ್ನು ಶನಿ ಪ್ರಭಾವದಿಂದಾಗಿ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳು ಆವಾಗವಾಗ ಬರ್ತಾ ಇರುತ್ತೆ. ಕಾಲ್ ನೋವಿನ ಸಮಸ್ಯೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಈ ತರದ್ದೆಲ್ಲ ಹೆಲ್ತ್ ಇಶ್ಯೂಸ್ ಬರ್ತಾ ಇರುತ್ತೆ. ನಿಮ್ಮ ರಾಶಿಯಲ್ಲಿ, ಜನ್ಮ ರಾಶಿಯಲ್ಲಿ ಶನಿ ಬಂದಿರೋದ್ರಿಂದ ಶನಿ ಸಪ್ತಮವನ್ನು ಕೂಡ ನೋಡ್ತಾನೆ, ಮಿತ್ರ ಸ್ಥಾನವನ್ನು ಕೂಡ ನೋಡ್ತಾನೆ, ಹಾಗೆ ಕರ್ಮಸ್ಥಾನವನ್ನು ಕೂಡ ನೋಡ್ತಾನೆ. ನೋಡಿ, ಮಿತ್ರಸ್ಥಾನ ನೋಡಿದಾಗ ನಿಮ್ಮ ಮಿತ್ರರಿಂದ ನಿಮ್ಗೆ ಆಗ್ಬೇಕಾಗಿರೋ ಕೆಲ್ಸಗಳಾಗ್ತಾ ಇಲ್ಲ, ಅನುಕೂಲಗಳಾಗ್ತಾ ಇಲ್ಲ. ಸಪ್ತಮ ನೋಡಿದಾಗ ನಿಮ್ಮ ಸಂಗಾತಿಯಿಂದ ನಿಮ್ಮ ಕೆಲಸಕ್ಕೆ ಸಪೋರ್ಟ್ ಸಿಗ್ತಾ ಇಲ್ಲ, ಅಥವಾ ನಿಮ್ಮ ಒಂದು ಸಮಸ್ಯೆಗಳಿಗೆ ಅವರಿಂದ ಯಾವುದೇ ರೀತಿ ಪರಿಹಾರ ಸಿಗ್ತಾ ಇಲ್ಲ, ಅಥವಾ ನಿಮ್ಮ ಸಂಗಾತಿಯ ವಿಚಾರದಲ್ಲಿ ನಿಮ್ಗೆ ಬೇಸರಗಳಾಗ್ತಾ ಇದೆ. ಯಾಕಂದ್ರೆ ದುಃಖ ಸೂಚಕ ಶನಿ ಯಾವ ಯಾವ ಭಾವಗಳನ್ನ ನೋಡ್ತಾನೋ ಆ ಭಾವಗಳು ಏನನ್ನ ಸೂಚಿಸ್ತಾರೋ ಅವರುಗಳಿಂದೆಲ್ಲ ಕಷ್ಟಗಳನ್ನ ಕೊಡ್ತಾರೆ. ಇನ್ನು ಕರ್ಮಸ್ಥಾನ ನೋಡ್ತಾ ಇರೋದ್ರಿಂದ ಒಂದು ತಿಂಗಳಲ್ಲಿ ಮಾಡ್ಬೇಕಾಗಿರೋ ಕೆಲಸ 2 ತಿಂಗಳು 3 ತಿಂಗಳು ತಗೊಳ್ತಾ ಇದೆ, ಅಂದ್ರೆ ಲೇಟ್ ಆಗ್ತಾ ಇದೆ. ಸೊ ಲೇಟ್ ಯಾರು ಮಾಡ್ತಾ ಇದ್ದಾರೆ? ಶನಿ ಗ್ರಹನೇ ಮಾಡ್ತಾ ಇದ್ದಾನೆ. ಇದೆಲ್ಲ ಪ್ರಾಬ್ಲಮ್ಗಳು ಹೀಗೆ ಕಂಟಿನ್ಯೂ ಆಗುತ್ತೆ ಮೇವರೆಗೂನು. ಬಟ್ ಜೂನ್ 2ನೇ ತಾರೀಕಿಗೆ ಗುರುಗ್ರಹ ಕರ್ಕಾಟಕ ರಾಶಿ ಪ್ರವೇಶ ಮಾಡ್ತಾನೆ. ಎಷ್ಟು ನಿಮಗೆ ಶುಭ ಅಂದ್ರೆ, ಈಗ ಮರಳುಗಾಡಲ್ಲಿ ನೀರ್ ಸಿಕ್ದಂಗ ಆಗ್ಬಿಡುತ್ತೆ ನಿಮ್ಗೆ ಮೀನರಾಶಿಯವರಿಗೆ. ಮೀನರಾಶಿಯವರಿಗೆ ಎಲ್ರಿಗೂ ಸಮಸ್ಯೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ 7.5ನ ಎರಡನೇ ಹಂತ ಇದಾಗಿರೋದ್ರಿಂದ, ಜನ್ಮರಾಶಿಗೆ ಶನಿ ಬಂದಿರೋದ್ರಿಂದ ಬಹುಪಾಲು ಮೀನರಾಶಿಯವರಿಗೆ ಸ್ವಲ್ಪ ಕಷ್ಟದಲ್ಲೇ ಇದ್ದೀರಾ. ಬಟ್ ಯಾರಿಗೆ ಜಾತಕದಲ್ಲಿ ಗುರುವಿನ ಸ್ಥಾನ ಕಟಕ, ಕನ್ಯಾ, ವೃಶ್ಚಿಕ, ಮೀನ ಆಗಿದೆಯೋ ಅವರಿಗೆ 7.5ನ ಎಫೆಕ್ಟ್ ಕಮ್ಮಿ ಇದೆ. ಬಟ್ ಈ 2026ರಲ್ಲಿ ಜೂನ್ 2ನೇ ತಾರೀಕಿಗೆ ಗುರು ಗ್ರಹ ಕರ್ಕಾಟಕ ರಾಶಿನ ಪ್ರವೇಶ ಮಾಡಿದ್ಮೇಲೆ ನಿಮ್ಮ ಜನ್ಮರಾಶಿಗೆ ಗುರುವಿನ ದೃಷ್ಟಿ ಬೀಳುತ್ತೆ. ಹಾಗೆ ಜನ್ಮರಾಶಿಯಲ್ಲಿರೋ ಶನಿಯ ಮೇಲೆ ಗುರು ದೃಷ್ಟಿ ಬೀಳುತ್ತೆ. ಹಾಗೆ ನಿಮ್ಮ ಭಾಗ್ಯಸ್ಥಾನಕ್ಕೂ ಗುರುವಿನ ದೃಷ್ಟಿ ಬೀಳುತ್ತೆ. 9ನೇ ಮನೆಯನ್ನ ಪುಣ್ಯಸ್ಥಾನ ಅಂತ ಹೇಳ್ತೀವಿ. ಯಾವಾಗ 5ನೇ ಮನೆಗೋ 9ನೇ ಮನೆಗೋ ರಾಶಿಗೋ ಗುರು ಬರ್ತಾನೆ, ನಿಮ್ಮ ಪುಣ್ಯ ಆಕ್ಟಿವ್ ಆಗುತ್ತೆ. ನಮ್ಮ ಪೂರ್ವ ಜನ್ಮದ ಪಾಪ ಕರ್ಮದ ಫಲವನ್ನ ಕೊಡುವವನು ಶನಿ ಆಗಿರ್ತಾನೆ. ಆದ್ರೆ ಪೂರ್ವ ಜನ್ಮಾಂತರಗಳಿಂದ ಮಾಡಿರುವಂತಹ ಪುಣ್ಯದ ಫಲವನ್ನ ಕೊಡುವವನು ಗುರು ಆಗಿರ್ತಾನೆ. 9ನೇ ಮನೆಯನ್ನ ಗುರು ನೋಡೋದ್ರ ಮೂಲಕ ನಿಮ್ಮ ಪುಣ್ಯ ಆಕ್ಟಿವ್ ಆಗುತ್ತೆ. ಸೊ ಜೂನ್ ಇಂದ ನಿಮ್ಗೆ ಇದ್ದಂತ ಕೆಲವು ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅದರಲ್ಲಿ ಮೊದಲನೇ ಸಮಸ್ಯೆ ಏನು ನಿವಾರಣೆ ಆಗೋದು ಅಂದ್ರೆ, ಯಾವ್ಯಾವ ಕೆಲಸಗಳು ತುಂಬಾ ತಡೆ ಆಗ್ತಾ ಇತ್ತು, ನಿಧಾನ ಆಗ್ತಾ ಇತ್ತು, ಆ ಕೆಲಸಗಳು ಬೇಗ ಬೇಗ ಆಗೋದಕ್ಕೆ ಶುರುವಾಗುತ್ತೆ. ಎರಡನೇ ವಿಚಾರ, ನಿಮಗೆ ಉದ್ಯೋಗದ ವಿಚಾರದಲ್ಲಿ, ಯಾಕಂದ್ರೆ ದಶಮಾಧಿಪತಿ ಆಗಿರ್ತಾನಲ್ವಾ, ಉದ್ಯೋಗದ ವಿಚಾರದಲ್ಲಿ 2026ರಲ್ಲಿ ಮೇ ನಂತರ ಪ್ರಮೋಷನ್ ಆಗುವ ಸಾಧ್ಯತೆ ಅಥವಾ ಸಂಬಳ ಜಾಸ್ತಿ ಆಗುವ ಸಾಧ್ಯತೆ. ಗುರು ಧನಕ್ಕೆ ಕಾರಕ, 9ನೇ ಮನೆಯನ್ನ ನೋಡ್ತಾನೆ, ಅದೃಷ್ಟ ಹುಡುಕೊಂಡ್ ಬರುತ್ತೆ ಅಂತ ಹೇಳ್ತಾರೆ. ಆ ತರ ಇದು ಪ್ರೈವೇಟ್ ಜಾಬ್ ಅಲ್ಲಿ ಇರೋರ್ಗೂ ಅನ್ವಯ ಆಗತ್ತೆ, ಸರ್ಕಾರಿ ಉದ್ಯೋಗದಲ್ಲಿರೋರ್ಗೂ ಅನ್ವಯ ಆಗುತ್ತೆ. ಸ್ವಂತ ಉದ್ಯೋಗವನ್ನ ಮಾಡುವಂಥವರಿಗೆ 2026ರಲ್ಲಿ ನಿಮ್ಮ ಆದಾಯ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಗೆ ಬರ್ತಾ ಇರುವಂತಹ ಇನ್ಕಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಕೂಡ ಮೇ ತಿಂಗಳು ಕಳೆದ ಮೇಲೆ. ಇದ್ರ ಜೊತೆಗೆ ಗುರುವಿನ ದೃಷ್ಟಿ 9ನೇ ಮನೆಗೆ ಬೀಳೋದ್ರಿಂದ ವಿಶೇಷವಾಗಿ 2026ರಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥದ್ದು. ಜಲತತ್ವ ರಾಶಿಯಲ್ಲಿರುವ ಗುರುವು ನಿಮ್ಮ 9ನೇ ಮನೆ ಕೂಡ ಜಲತತ್ವ ರಾಶಿನೇ ಆಗಿರೋದ್ರಿಂದ ತೀರ್ಥಕ್ಷೇತ್ರಗಳು, ಗಂಗಾ ಸ್ನಾನ ಮಾಡುವ ಯೋಗ, ನದಿ ತೀರದ ಕ್ಷೇತ್ರಗಳು, ಅಲ್ಲಿಗೆ ಹೋಗುವಂಥದ್ದು, ವಿಶೇಷವಾದಂತಹ ಶಕ್ತಿಯುತ ದೇವಾಲಯಗಳಿಗೆ ಹೋಗಿ ದೇವರ ದರ್ಶನವನ್ನ ಪಡೆಯುವಂಥದ್ದು, ಈ ತರದ್ದೆಲ್ಲ ಕೂಡ ಆಗುತ್ತೆ. ಇದರಿಂದ ಬಹಳಷ್ಟು ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಮನೆಯಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಮಾಡಿಸುವಂಥದ್ದು, ದೇವಸ್ಥಾನಗಳು, ಕುಲದೇವರಿಗೆ ಹೋಗುವಂಥದ್ದು, ಕೆಲವು ಹರಕೆಗಳನ್ನ ತೀರಿಸುವಂಥದ್ದು, ದೇವರ ಕಾರ್ಯಗಳು ಏನಿರುತ್ತೋ ಬ್ಯಾಲೆನ್ಸ್ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ತೀರಾ. ಬ್ಯಾಲೆನ್ಸ್ ಇಟ್ಕೋಬಾರ್ದು, ದೇವರ ವಿಚಾರದ ಯಾವುದೇ ಹರಕೆಗಳು ಬ್ಯಾಲೆನ್ಸ್ ಇಟ್ಕೋಬಾರ್ದು, ಅದು ಕೂಡ ನಮ್ಮನ್ನ ಕಾಡ್ತಾ ಇರುತ್ತೆ.
ಹಾಗೇನಾದ್ರೂ ಬ್ಯಾಲೆನ್ಸ್ ಇತ್ತು ಅಂದ್ರೆ ದೇವ್ರ ಹತ್ರ ಕೇಳ್ಕೊಂಡು ನಾವು ಕೇಳ್ಕೋಬೇಕು ದೇವ್ರ ಹತ್ರ, ಸ್ವಾಮಿ ನನಗೆ ಹರಕೆ ತೀರ್ಸೋದಕ್ಕೆ ಅನುಕೂಲ ಆಗ್ತಾ ಇಲ್ಲ, ಆದಷ್ಟು ಬೇಗ ತೀರ್ಸುವಂತಹ ಅವಕಾಶ ಮಾಡ್ಕೊಡಪ್ಪ, ಬರ್ತೀವಿ ಅಂತ ಕೇಳ್ಕೊತಾ ಇರ್ಬೇಕು ಅವಾಗವಾಗ. ನಾವು ಪೂರ್ತಿ ಮರ್ತು ಬಿಟ್ಟಿದ್ಬಿಟ್ರೆ ನಮ್ಗೆ ಅದರಿಂದ ಕೂಡ ಸಮಸ್ಯೆಗಳಾಗತ್ತೆ. ಆ ತರದ ಹರಕೆಗಳು ಏನಾದ್ರೂ ಇದ್ರೆ ಅದನ್ನು ಕೂಡ ನೀವು ತೀರಿಸ್ಕೊಂಡ್ ಬರ್ತೀರ 2026ರಲ್ಲಿ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ನಿಮಗ್ ಸಾಡೆ ಸಾತ್ ನಡೀತಿದ್ರು ಕೂಡ ನಿಮ್ಮಲ್ಲಿರೋ ಮಂದ ಬುದ್ಧಿ ಅಥವಾ ಇಂಟ್ರೆಸ್ಟ್ ಇಲ್ದೇ ಇರೋದು, ಸೋಮಾರಿತನ ಇದೆಲ್ಲ ಹೊರಟೋಗ್ಬಿಡುತ್ತೆ. ಯಾಕಂದ್ರೆ ಗುರು ದೃಷ್ಟಿ ಯಾವಾಗ ಶನಿ ಮೇಲೆ ನಿಮ್ಮ ರಾಶಿ ಮೇಲೆ ಬೀಳುತ್ತೋ ಓದೋದ್ರ ಕಡೆ ಆಸಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ವಿದೇಶಕ್ಕೆ ಹೋಗ್ಬೇಕು ಅನ್ಕೊಂಡಿರೋರ್ಗೆ ಅವಕಾಶಗಳು ಸಿಗತ್ತೆ. ಫಾರಿನ್ಗೆ ಹೋಗುವಂತಹ ಆಪರ್ಚುನಿಟೀಸ್ ತುಂಬಾ ಜನಕ್ಕೆ ಸಿಗತ್ತೆ ಮೀನರಾಶಿಯವರಿಗೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಪಂಚಮ ಅನ್ನೋದು ಕಲಿಕೆ. ಅಲ್ಲಿ ಗುರು ಬಂದಿದ್ದಾನೆ. ಗುರು ಉಚ್ಚ ಕ್ಷೇತ್ರ. ಕಲಿಕೆ ಅಂತಂದಾಗ ನಾವ್ ಏನ್ ಕಲಿತೀವಿ ಅನ್ನೋದು ಇಂಪಾರ್ಟೆಂಟ್. ಗುರು ಆಧ್ಯಾತ್ಮದ ಬಗ್ಗೆ, ಆತ್ಮಜ್ಞಾನದ ಬಗ್ಗೆ ತುಂಬಾ ಕಲಿಸ್ತಾನೆ. ಹಾಗಾಗಿ ತುಂಬಾ ಜನ ಮೀನರಾಶಿಯವರು ಆಧ್ಯಾತ್ಮದ ಕಡೆಗೆ ಹೆಚ್ಚು ಗಮನ ಹರಿಸುವಂಥದ್ದು 2026ರಲ್ಲಿ ಆಗುತ್ತೆ. ಆಧ್ಯಾತ್ಮದ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋರು ಕೂಡ ಏನು ದೇವ್ರು ಯಾಕೆ ಪೂಜೆ ಮಾಡ್ಬೇಕು, ನಾವ್ ಯಾಕೆ ದೇವ್ರು ಮಾಡ್ಬೇಕು, ಈ ತರದ ಅನೇಕ ವಿಚಾರಗಳನ್ನ ತಿಳ್ಕೊಳ್ತಾ ಹೋಗ್ತೀರಾ. ಪುಸ್ತಕಗಳನ್ನ ಓದೋದ್ರ ಮೂಲಕ, ಕೆಲವರಿಂದ ಕೇಳಿ ತಿಳ್ಕೊಳ್ಳೋದ್ರ ಮೂಲಕ ಈ ತರದ ವಿಚಾರಗಳನ್ನ ಜಾಸ್ತಿ ತಿಳ್ಕೊಳ್ತಾ ಹೋಗ್ತೀರಾ ಮೀನರಾಶಿಯವರು ಈ 2026ರಲ್ಲಿ. ಅದನ್ನ ನಾವು ಆಧ್ಯಾತ್ಮದ ಜ್ಞಾನ, ಆತ್ಮಜ್ಞಾನ ಅಂತ ಹೇಳ್ತೀವಿ. ಈ ತರ ದೇವರು, ಪೂಜೆ ಇವುಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಪುರಾಣಗಳ ಬಗ್ಗೆ ತುಂಬಾ ತಿಳ್ಕೊಳ್ಳುವಂಥದ್ದು, ಇದನ್ನೇ ನಾವು ಮುಖ್ಯವಾಗಿ ಅರಿವು ಅಂತ ಹೇಳೋದು. ಹಾಗೆ ಬದುಕಿನ ಕೆಲವೊಂದು ಹೇಗೆ ಬದುಕಬೇಕು ಅನ್ನುವಂತಹ ಕೆಲವು ವಿಚಾರಗಳ ಬಗ್ಗೆ ತುಂಬಾ ತಿಳುವಳಿಕೆಗಳು ಕೂಡ ನಿಮಗ್ ಬರುತ್ತೆ. ಇನ್ನು ಈ ವರ್ಷದಲ್ಲಿ ಸ್ವಂತ ಉದ್ಯೋಗವನ್ನ ಮಾಡುವಂತವರಿಗೆ ಜೂನ್ ನಂತರ ನಿಮ್ಗೆ ಬರುವಂತಹ ಆದಾಯ ಜಾಸ್ತಿ ಆಗುತ್ತೆ, ಫೈನಾನ್ಷಿಯಲಿ ಅಭಿವೃದ್ಧಿ ಆಗುತ್ತೆ. ಮತ್ತೆ ಹಣಕಾಸಿನ ವಿಚಾರದಲ್ಲಿ ತುಂಬಾ ಸಂಕಷ್ಟದಲ್ಲಿ ಇರ್ತಕ್ಕಂಥವ್ರು ನಿಮ್ಮ ಸಂಕಷ್ಟಗಳಿಂದ ಹೊರಗಡೆ ಬರ್ತೀರಾ. ಯಾರು ತುಂಬಾ ಸಾಲ ಮಾಡ್ಕೊಂಡಿದ್ದೀರಾ ಮೀನರಾಶಿಯವರು, ಅವರು ಜೂನ್ ತಿಂಗಳಿಂದ ನಿಮ್ ಸಾಲನ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಹೋಗ್ತೀರಾ. ಯಾಕಂದ್ರೆ ಶನಿಯ ಪ್ರಭಾವ ಒಂದು ವರ್ಷ ನಿಮಗೆ ಕಮ್ಮಿ ಇರುತ್ತೆ, ಇರಲ್ಲ ಅಂತಲ್ಲ, ಸುಮಾರು ಒಂದು 80% ಶನಿಯ ಪ್ರಭಾವನ ಕಡಿಮೆ ಮಾಡ್ತಾನೆ ಗುರುಗ್ರಹ, ಇನ್ನೊಂದು 20% ಇರುತ್ತೆ. ಹಾಗಾಗಿ ಜೂನ್ ತಿಂಗಳಿಂದ ನಿಮ್ಗೆ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ. ಆರೋಗ್ಯದಲ್ಲಿ ತೊಂದರೆ ಇತ್ತು ಅಂದ್ರೆ ಅನಾರೋಗ್ಯ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಜೊತೆಗೆ ಹಣಕಾಸಿನ ವಿಷಯದಲ್ಲಿ ಅನುಕೂಲ ಆಗುತ್ತೆ. ಗುರು ದೃಷ್ಟಿ ನಿಮ್ಮ ರಾಶಿಯ ಮೇಲಿರೋದ್ರಿಂದ ಯಾರ್ಯಾರೆಲ್ಲ ಶನಿಯ ಪ್ರಭಾವದಿಂದ ಅಪವಾದಕ್ಕೆ ಗುರಿಯಾಗಿದ್ರಿ, ಆ ಅಪವಾದದಿಂದ ಹೊರಗಡೆ ಬರುವಂತದ್ದು, ನಿಮ್ಮ ಗೌರವ ಹೆಚ್ಚಾಗುವಂಥದ್ದು. ಹಾಗೆ ನೀವು ಕೆಲಸ ಮಾಡೋ ಸ್ಥಳ ಆಗಿರ್ಬೋದು, ನಿಮ್ಮ ಯಾವುದೇ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಿದ್ರೆ ಅಲ್ಲಿ ನಿಮ್ಗೆ ಉತ್ತಮ ಹೆಸರನ್ನ ಗಳಿಸುವಂಥದ್ದು, ಇವೆಲ್ಲವೂ ಕೂಡ ಆಗುತ್ತೆ. ಮೀನರಾಶಿಯವರು ಯಾರ್ಯಾರೆಲ್ಲ ಕಲಾವಿದರಿದ್ದೀರಾ, ಕಲೆಗೆ ಸಂಬಂಧಪಟ್ಟಂತಹ ಒಂದು ಕ್ಷೇತ್ರದಲ್ಲಿ ನೀವು ಬದುಕ್ತಾ ಇದ್ದೀರಾ, ಇಂತಹ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ತುಂಬಾ ಅದ್ಭುತವಾದಂತಹ ಒಂದು ಯಶಸ್ಸನ್ನ ಗುರುಗ್ರಹ ಕೊಡ್ತಾನೆ. ಚಂದ್ರ ಕ್ರಿಯೇಟಿವಿಟಿಗೆ ಕಾರಕ. ಸಿನಿಮಾ ಕ್ಷೇತ್ರ ಆಗಿರ್ಬೋದು, ಫ್ಯಾಷನ್ ಲೋಕ ಆಗಿರ್ಬಹುದು, ಅಥವಾ ಹಾಡು ಹೇಳುವಂಥದ್ದು, ನೃತ್ಯ ಆಗಿರಬಹುದು, ಈ ತರದ ಯಾವುದೇ ಒಂದು ಕ್ಷೇತ್ರದಲ್ಲಿ ಇದ್ದವರಿಗೆ ಗುರುಗ್ರಹದ ಅನುಗ್ರಹ ಇರೋದ್ರಿಂದ ಆ ಒಂದು ಕ್ಷೇತ್ರದಲ್ಲಿ ಉತ್ತಮ ಹೆಸರು ಮತ್ತು ಹಣವನ್ನು ಕೂಡ ಹೆಚ್ಚಾಗಿ ಗಳಿಸುವಂತಹ ಅವಕಾಶಗಳು ಸಿಕ್ಕುತ್ತೆ. ಹಾಗೆ ಮೀನರಾಶಿಯವರಿಗೆ 9ನೇ ಮನೆಗೆ ಗುರುವಿನ ದೃಷ್ಟಿ ಇದೆ ಕುಜನ ಮೇಲೆ. ಹಾಗಾಗಿ ನಿಮಗೆ ಬೇರೆಯವರು ನಿಮ್ಮ ಹತ್ರ ಹಣ ಇಸ್ಕೊಂಡು ಕೊಡದೆ ತುಂಬಾ ಸತಾಯಿಸ್ತಿದ್ದಾರೆ ಅಂದ್ರೆ ಮೇ ತಿಂಗಳ ನಂತರ ನಿಮ್ ಹಣ ಎಲ್ಲ ವಾಪಸ್ ಬರುತ್ತೆ. ನೀವು ಯಾವತ್ತೋ ಕಷ್ಟಪಟ್ಟು ಕೆಲಸ ಮಾಡಿದ್ರಿ, ಆ ದುಡ್ಡು ಬರಬೇಕು, ಎಲ್ಲೋ ಇನ್ವೆಸ್ಟ್ ಮಾಡಿದ್ರಿ, ಆ ದುಡ್ಡು ಬರಬೇಕು, ಅಥವಾ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ ಅದರಿಂದ ಹಣ ಬರಬೇಕು. ಈ ತರ ನಿಮ್ಮ ಹಣಕಾಸಿನ ಒಂದು ಎಕ್ಸ್ಪೆಕ್ಟೇಷನ್ ಯಾವ್ಯಾವ ಕಡೆಗೆಲ್ಲ ಇದೆಯೋ ಅದೆಲ್ಲವೂ ಕೂಡ ನಿಮ್ ಕೈ ಬಂದು ಸೇರುತ್ತೆ. ಇದೆಲ್ಲ ನಿಮ್ಗೆ ಗುರುವಿನಿಂದ ಬರ್ತಾ ಇರುವಂತಹ ಶುಭ ಫಲ. ಇದ್ರ ಜೊತೆಗೆ ಗುರುಬಲ ಬರ್ತಾ ಇದೆ. ಮುಖ್ಯವಾಗಿ ಗುರುವಿನ ಅನುಗ್ರಹದಿಂದ ಯಾರು ಸಂತಾನದ ಅಪೇಕ್ಷೆಯನ್ನ ಪಡ್ಕೊಂಡಿದ್ದೀರೋ ನಿಮ್ಮ ಸಂತಾನದ ವಿಚಾರವಾಗಿ ನಿಮಗೆ ಶುಭ ಸುದ್ದಿ ಅಂತೂ 2026ರಲ್ಲಿ ಬರುತ್ತೆ. ಸಂತಾನದ ಅಪೇಕ್ಷೆ ಇರ್ತಕ್ಕಂಥವ್ರಿಗೆ ಸಂತಾನ ಭಾಗ್ಯವನ್ನ ಕರುಣಿಸಿಕೊಡ್ತಾನೆ. ಸಂತಾನಕ್ಕೆ ಕಾರಕನೇ ಗುರು ಆಗಿರ್ತಾನೆ. ಕುಟುಂಬದಲ್ಲಿದ್ದಂತಹ ಮನಸ್ತಾಪಗಳು, ವೈವಾಹಿಕ ಜೀವನದಲ್ಲಿ ಯಾರಿಗೆ ಪ್ರಾಬ್ಲಮ್ ಇದೆ, ಸಮಸ್ಯೆಗಳಿದೆ, ಯಾಕಂದ್ರೆ ನಿಮ್ ರಾಶಿ ಶನಿ ಬಂದು 7ನೇ ಮನೆ ನೋಡ್ತಿರೋದ್ರಿಂದ ಕೆಲವರಿಗೆ ವೈವಾಹಿಕ ಜೀವನದಲ್ಲೂ ಕೂಡ ಸಮಸ್ಯೆಗಳಿದೆ. ಆ ತರದ ವೈವಾಹಿಕ ಜೀವನದ ಸಮಸ್ಯೆಗಳು ಕೂಡ ಗುರುವಿನಿಂದಾಗಿ ನಿವಾರಣೆ ಆಗುತ್ತೆ. ಯಾಕೆಂದ್ರೆ ಗುರು ಅಂತಂದ್ರೆ ನಿಮ್ಮ ಒಂದು ಕುಟುಂಬದಲ್ಲಿ ನೆಮ್ಮದಿ ಸಂತೋಷವನ್ನ ಕೊಡುವಂತಹ ಗ್ರಹವಾಗಿರ್ತಾನೆ. ಆಸ್ತಿ ವಿಚಾರದಲ್ಲಿ ಏನೇನೆಲ್ಲ ಸಮಸ್ಯೆಗಳಿದ್ದು ವ್ಯಾಜ್ಯಗಳಿದೆ ಅಂದ್ರೆ ಅದೆಲ್ಲವೂ ಕೂಡ ಜೂನ್ ನಂತರ ಬಗೆಹರಿಯುತ್ತೆ. ಹಾಗೆ ಕೃಷಿಗೆ ಸಂಬಂಧಪಟ್ಟಂತೆ ವ್ಯವಸಾಯವನ್ನ ನಂಬಿ ಬದುಕ್ತಾ ಇರುವಂತವ್ರಿಗೆ, ಕೃಷಿಕರಿಗೆ ಚೆನ್ನಾಗಿದೆ. 2026 ಪೂರ್ತಿ ಚೆನ್ನಾಗಿದೆ ನಿಮ್ಗೆ. ಗುರು ಮಿಥುನ ರಾಶಿಯಲ್ಲಿ ಇರೋವರೆಗೂ ಶುಭ ಫಲ ಕೊಡ್ತಾನೆ. ಕರ್ಕಾಟಕ ರಾಶಿ ಹೋದ್ಮೇಲೆ ಶುಭ ಫಲನೇ. ಯಾಕಂದ್ರೆ ಕರ್ಕಾಟಕ ಅನ್ನೋದೇ ಕಾಲಪುರುಷನ ಚತುರ್ಥ ಭಾವ. ಚತುರ್ಥ ಭಾವ ಅನ್ನೋದು ಕೃಷಿಯನ್ನ ತೋರಿಸುತ್ತೆ. ಕಾಲಪುರುಷನ ಚತುರ್ಥ ಭಾವ ಜಲತತ್ವ ರಾಶಿ, ಅಲ್ಲಿ ಗುರು ಇರ್ತಾನೆ. ಹಾಗಾಗಿ ವ್ಯವಸಾಯವನ್ನ ನಂಬಿ ಬದುಕ್ತಾ ಇರುವಂತಹ ಮೀನರಾಶಿಯವರಿಗೆ 2026ರಲ್ಲಿ ನಿಮ್ಮ ಆದಾಯ ಜಾಸ್ತಿ ಆಗುತ್ತೆ. ಸಾಲಗಳು, ಬೆಳೆ ಸಾಲಗಳು, ಬ್ಯಾಂಕ್ ಸಾಲಗಳು ಈ ತರದ್ ಏನೇ ಇದ್ರೂ ಕೂಡ ಅದನ್ನ ಕ್ಲಿಯರ್ ಮಾಡ್ಕೊಳ್ತೀರಾ. ಹಾಗಾಗಿ ನಿಮ್ಗೆ ಈ ವರ್ಷ ವ್ಯವಸಾಯ ಮಾಡುವಂತವ್ರಿಗೆ ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಇರುತ್ತೆ. ಮಾನಸಿಕ ನೆಮ್ಮದಿ, ಇದು ತುಂಬಾ ಇಂಪಾರ್ಟೆಂಟ್. ಗುರುವಿನ ದೃಷ್ಟಿ ನಿಮ್ಮ ರಾಶಿ ಮೇಲೆ ಬಿದ್ದಿದೆ ಅಂದ್ರೇನೆ ನೆಮ್ಮದಿ. ಯಾಕಂದ್ರೆ ನಮ್ಗೆ ಏನೇ ಕಷ್ಟ ಇರ್ಲಿ, ಕೆಲವರ ಕಷ್ಟ ಸ್ವಲ್ಪ ದೊಡ್ಡದಿರುತ್ತೆ, ಕೆಲವರ ಕಷ್ಟ ಚಿಕ್ಕದಿರುತ್ತೆ. ಬಟ್ ಅವರವರ ಭಾವನೆ ಮೇಲೆ ಅವ್ರಿಗೆ ಜಾಸ್ತಿ ಕಷ್ಟ ಅನ್ಸ್ತಿದ್ಯೋ ಕಡಿಮೆ ಕಷ್ಟ ಅನ್ಸ್ತಿದ್ಯೋ ಅಂತ ಗೊತ್ತಾಗೋದು. ಕೆಲವ್ರಿಗೆ ಒಂದ್ ಸಣ್ಣ ಸಮಸ್ಯೆನೂ ಕೂಡ ದೊಡ್ಡದಾಗಿ ಕಾಣುತ್ತೆ, ಕೆಲವರು ದೊಡ್ಡ ದೊಡ್ಡ ಸಮಸ್ಯೆಯನ್ನ ಬಹಳ ಈಸಿಯಾಗಿ ತಗೊಳ್ತಾರೆ. ಯಾಕೆ ಅಂದ್ರೆ ಅವರ ಮನಸ್ಸು ಅಷ್ಟು ಸದೃಢವಾಗಿರುತ್ತೆ. ಈ ಗುರುವಿನ ದೃಷ್ಟಿ ನಮ್ಮ ರಾಶಿಯ ಮೇಲೆ ಬಂದ್ರೆ ನಮ್ಗೆ ಕಷ್ಟ ಇದ್ರೂ ಕೂಡ ನಮ್ ಭಾವನೆ ಹೆಂಗಿರುತ್ತೆ ಅಂದ್ರೆ, ಬಿಡು ಇವತ್ ಕಷ್ಟ ಇದೆ, ನಾಳೆ ಒಳ್ಳೇದಾಗೆ ಆಗತ್ತೆ, ಪಾಸಿಟಿವ್ ಯೋಚನೆ, ಭಗವಂತ ನಮ್ ಜೊತೆಲಿದ್ದಾನೆ, ಪಾಸಿಟಿವ್ ಯೋಚನೆಗಳು. ಯಾರೇನಾದ್ರೂ ಬೈದ್ರು ಕೂಡ ಇವತ್ತು ಅವ್ರು ಬೈತಾ ಇದಾರೆ, ನಾಳೆ ದಿನ ಅವರೇ ನನ್ನನ್ನು ಹೊಗಳುವಂತ ದಿನ ಬರುತ್ತೆ. ಇದೆಲ್ಲ ಸಕಾರಾತ್ಮಕವಾದ ಆಲೋಚನೆಗಳು. ಈ ತರದ ಸಕಾರಾತ್ಮಕವಾದ ಆಲೋಚನೆಗಳನ್ನ ಕೊಡೋನೆ ಗುರುವಾಗಿರ್ತಾನೆ. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರೋದ್ರಿಂದ ಈ ರೀತಿಯ ಯೋಚನೆಗಳು ಜಾಸ್ತಿ ಆಗೋದ್ರಿಂದ ಮನಃಶಾಂತಿ ಇರುತ್ತೆ ನಿಮ್ಗೆ 2026ರಲ್ಲಿ. ಅಯ್ಯೋ ನನ್ನ ಜೀವನನೇ ಮುಗ್ದೋಯ್ತು, ನನ್ನ ಕತೆ ಇಷ್ಟೇನೆ, ಅವ್ರು ಹಂಗ ಅಂದ್ಬಿಟ್ರು, ಇವ್ರು ಹಿಂಗ್ ಅಂದ್ಬಿಟ್ರು, ನಂಗೆ ಅವಮಾನ ಮಾಡ್ಬಿಟ್ರು, ಈ ತರದ ಯೋಚನೆಗಳು ಯಾರಿಂದ ಬರುತ್ತೆ? ಶನಿಯಿಂದ, ರಾಹು ಕೇತುಗಳಿಂದ ಬರುತ್ತೆ. ಶನಿ ನಿಮ್ ರಾಶಿಯಲ್ಲಿ ಇರೋದ್ರಿಂದ ಇದೆಲ್ಲ ಭಾವನೆಗಳು, ನಾನು ಹೇಗಿದ್ದೆ ಇವತ್ತು ಹೀಗಾಗ್ಬಿಟ್ಟೆ. ಎಷ್ಟೋ ಜನಕ್ಕೆ ಲೈಫಲ್ಲಿ ಫೇಲ್ ಆದವ್ರಿಗೆ ಅನ್ಸೋದೇ ಇದು, ನಾನು ಹಂಗಿದ್ದವನು ಹಿಂಗಾಗ್ಬಿಟ್ನಲ್ಲ ಅಂತ ಅನ್ಸುತ್ತೆ. ಯಾವುದೂ ಶಾಶ್ವತ ಅಲ್ಲ, ಇವತ್ತಿನ ಕಷ್ಟನೂ ಶಾಶ್ವತ ಅಲ್ಲ. ಹಾಗಾಗಿ ಒಳ್ಳೆ ಕಾಲ ಬರುತ್ತೆ ಅನ್ನೋ ನಂಬಿಕೆ ನಮ್ಮ ಮನಸ್ಸಿನಲ್ಲಿ ನಾವು ಅದನ್ನ ಇಟ್ಕೊಂಡ್ರೆ ಅದು ಒಂದಿನ ನಮ್ಮನ್ನ ನಾವೇನ್ ಅನ್ಕೊಂಡಿದೀವಿ ಅದನ್ನ ಕ್ರಿಯೇಟ್ ಮಾಡುತ್ತೆ. ಎಲ್ಲಾ ತರದ ಶಕ್ತಿಯನ್ನು ಕೂಡ ಪರಮಾತ್ಮ ಪ್ರತಿಯೊಬ್ಬರಿಗೂ ಕೊಟ್ಟಿರ್ತಾನೆ. ಅದನ್ನ ಸರಿಯಾಗಿ ನಾವು ಬಳಸ್ಕೊಳ್ಳೋದು ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಹಾಗಾಗಿ ಈ ತರ ಮನಃಶಾಂತಿ ನಿಮ್ಗೆ ಚೆನ್ನಾಗಿರುತ್ತೆ. ಇನ್ನು ಆರೋಗ್ಯದ ವಿಷಯದಲ್ಲಂತೂ ಹೇಳಲೇಬೇಕು. ಯಾರ್ಯಾರಿಗೆ ಅನಾರೋಗ್ಯ ಸಮಸ್ಯೆಗಳಿದೆ ಅವರಿಗೆ ಮೇ ನಂತರ ನಿಮ್ಮ ಅನಾರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಿಮ್ಮ ರಾಶ್ಯಾಧಿಪತಿನೇ ಉಚ್ಚ ಕ್ಷೇತ್ರಕ್ಕೆ ಹೋಗೋದ್ರಿಂದ ಆರೋಗ್ಯದ ತೊಂದರೆಗಳೆಲ್ಲ ನಿವಾರಣೆ ಆಗಿ ಒಂದ್ ರೀತಿ ದೇಹದಲ್ಲಿಯೂ ಕೂಡ ನೆಮ್ಮದಿ, ಮನಸ್ಸಿನಲ್ಲಿಯೂ ನೆಮ್ಮದಿ. ಅಂದ್ರೆ ದೇಹಕ್ಕೂ ಸೌಖ್ಯ ಇರುತ್ತೆ. ಪದೇ ಪದೇ ಹುಷಾರ್ ತಪ್ಪೋದು ಅಥವಾ ತೊಂದರೆಗಳಾಗೋದು, ಕಾಲ್ ಪೆಟ್ಟಾಗೋದು, ಕೈ ಪೆಟ್ಟಾಗೋದು, ಇದೆಲ್ಲ ನಿಲ್ಲುತ್ತೆ, ಇದೆಲ್ಲ ಕಡಿಮೆ ಆಗ್ಬಿಡುತ್ತೆ ನಿಮ್ಗೆ. ಹಾಗಾಗಿ ತುಂಬಾ ಚೆನ್ನಾಗಿದೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಕ್ಸಸ್ ಇದೆ ಜೂನ್ ನಂತರ, ಅಂದ್ರೆ ಮೇ ತಿಂಗಳು ಕಳೆದ್ಮೇಲೆ. ಯಾಕಂದ್ರೆ ಪಂಚಮ ಅನ್ನೋದೇ ಪ್ರೀತಿ ಭಾವ. ಆ ಪಂಚಮಕ್ಕೆ ಗುರು ಬರ್ತಾ ಇರೋದ್ರಿಂದ ಪ್ರೀತಿ ಪ್ರೇಮದ ವಿಚಾರದಲ್ಲಿ ನಿಜವಾದ ಪ್ರೀತಿಗೆ ಗೆಲುವನ್ನ ಕೊಡುವವನು ಗುರು ಆಗಿರ್ತಾನೆ. ಹಾಗಾಗಿ ಆ ಪ್ರೀತಿ ಪ್ರೇಮದ ವಿಚಾರದಲ್ಲೂ ಕೂಡ ಗೆಲುವು. ಮತ್ತೆ ಗುರುಬಲ ಬರ್ತಾ ಇರೋದ್ರಿಂದ ವಿವಾಹ ಶುಭ ಕಾರ್ಯಗಳಾಗತ್ತೆ ಮೀನರಾಶಿಯವರು. ಯಾರಿಗ್ ಮದುವೆ ಆಗ್ತಲ್ಲ, ವಿವಾಹಕ್ಕೆ ಸಂಬಂಧಪಟ್ಟಂತ 108 ವಿಘ್ನಗಳು ಅಡೆತಡೆಗಳಿದ್ರು ಕೂಡ 2026ರಲ್ಲಿ ನಿಮ್ಗೆ ವಿವಾಹ ಕಾರ್ಯ ಆಗತ್ತೆ. ಯಾಕಂದ್ರೆ ಗುರು ತುಂಬಾ ಪ್ರಬಲನಾಗಿರ್ತಾನೆ. ಹಾಗಾಗಿ ವಿವಾಹ ಕಾರ್ಯಕ್ಕಿರುವಂತಹ ಎಲ್ಲಾ ತರದ ಅಡೆತಡೆಗಳನ್ನು ಕೂಡ ನಿವಾರಣೆ ಮಾಡ್ತಾನೆ. ಹಾಗಾಗಿ ಈ 2026ರಲ್ಲಿ ನಿಮ್ಗೆ ಗುರುಗ್ರಹ ಬಹಳ ಶುಭ ಫಲ ಕೊಡ್ತಾ ಇದ್ದಾನೆ. ಶನಿಯ ಅಶುಭ ಫಲ ಕೂಡ ಕಡಿಮೆ ಆಗ್ತಾ ಇದೆ. ರಾಹು ಕೇತುಗಳಿಗೆ ಸ್ವಲ್ಪ ಪರಿಹಾರ ಮಾಡ್ಕೊಳ್ಳಿ. ಮತ್ತೆ ಎಲ್ಲ ಬೇರೆ ಎಲ್ಲ ವಿಷಯದಲ್ಲೂ ಕೂಡ ಚೆನ್ನಾಗಿರುತ್ತೆ. ನೀವು ಈ ವರ್ಷದಲ್ಲಿ ಮಾಡ್ಕೋಬೇಕಾಗಿರೋ ಪರಿಹಾರ, ಪ್ರತಿ ಶನಿವಾರ ಕಪ್ಪು ಎಳ್ಳು, ಕಪ್ಪು ಎಳ್ಳು, ಉದ್ದಿನ ಬೇಳೆ ಮತ್ತು ಹುರುಳಿಕಾಳು ದಾನ ಕೊಡಿ. ಹಾಗೆ ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷಕ್ಕೆ 9 ಪ್ರದಕ್ಷಿಣೆಯನ್ನ ಮಾಡಿ. ಇದಿಷ್ಟು ಪರಿಹಾರ ಮಾಡ್ಕೊಳ್ಳಿ. ಗುರು ಶುಭ ಸ್ಥಾನಕ್ಕೆ ಬಂದಿರೋದ್ರಿಂದ ನಿಮ್ಮ ಅನೇಕ ಕಷ್ಟಗಳು ನಿವಾರಣೆ ಆಗುತ್ತೆ. ಒಂದ್ ರೀತಿಯಲ್ಲಿ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಮೀನರಾಶಿಯವರು. ಯಾವ ತರ ಸಮಸ್ಯೆ ಇದ್ರೂ ಕೂಡ ಅದರಿಂದ ಹೊರಗಡೆ ಬರ್ತೀರಾ. ಯಾಕಂದ್ರೆ ಎಲ್ಲಾ ತರ ಸಮಸ್ಯೆಗಳಿಂದ ನಮ್ಮನ್ನ ಪಾರು ಮಾಡೋನು ಪರಮಾತ್ಮ. ಪರಮಾತ್ಮನ ಅನುಗ್ರಹವನ್ನ ನಮ್ಗೆ ಇದೆಯೋ ಇಲ್ವೋ ಅಂತ ತೋರ್ಸೋನು ಜಾತಕದಲ್ಲಿ ಗುರು ಆಗಿರ್ತಾನೆ. ಗುರುದೃಷ್ಟಿ ಬಿದ್ರೆ ದೇವರ ಅನುಗ್ರಹ ಆಗ್ತಾ ಇದೆ ನಮ್ಗೆ ಅಂತ ಅರ್ಥ. ಹಾಗಾಗಿ ಮೀನರಾಶಿಯವರಿಗೆ ಈ 2026ರ ವರ್ಷ ಬಹಳ ಶುಭ ಫಲವನ್ನ ಪಡೆಯುವಂತಹ ವರ್ಷ ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಿ.